ಪಾಠ 3. ನೀರು ಬೇಕು ನೀರು. ಇಲ್ಲೊಂದು ಗಿಡ ಬಾಡಿದೆ. ಬಾಡಿದ ಗಿಡ ಹೇಗೆ ಚೇತರಿಸಿಕೊಂಡಿತು? ನಮ್ಮಂತೆ ಗಿಡಗಳಿಗೂ ಪ್ರಾಣಿಗಳಿಗೂ ನೀರು ಬೇಕು. ಮನೆಯಲ್ಲಿ ನೀರನ್ನು ಯಾವ ಯಾವ ಕೆಲಸಗಳಿಗೆ ಉಪಯೋಗಿಸುತ್ತಾರೆ? ನೀರನ್ನು ಮುಖ ತೊಳೆಯಲು, ಸ್ನಾನ ಮಾಡಲು, ಕುಡಿಯಲು, ತರಕಾರಿಗಳನ್ನು ತೊಳೆಯಲು, ಅಡುಗೆ ಮಾಡಲು, ಪಾತ್ರೆ ತೊಳೆಯಲು ಮತ್ತು ಬಟ್ಟೆ ತೊಳೆಯಲು ಉಪಯೋಗಿಸುತ್ತಾರೆ. ನೀರನ್ನು ಇನ್ನು ಯಾವ ಕೆಲಸಗಳಿಗೆ ಬಳಸುತ್ತಾರೆ? ಮನೆ ಕಟ್ಟಲು, ಗಿಡಗಳಿಗೆ ನೀರು ಹಾಕಲು, ಪ್ರಾಣಿಗಳಿಗೆ ಕುಡಿಯಲು, ಕೃಷಿ ಮಾಡಲು ಮತ್ತು ವಾಹನ ತೊಳೆಯಲು ನೀರನ್ನು ಬಳಸುತ್ತಾರೆ. ಮನೆಗೆ ನೀರನ್ನು ಎಲ್ಲಿಂದ ತರುತ್ತಾರೆ? ನದಿ, ಕೆರೆ, ಬಾವಿ, ಬೋರ್ವೆಲ್, ನಲ್ಲಿ ಇತ್ಯಾದಿ. ನಲ್ಲಿಗೆ ನೀರು ಎಲ್ಲಿಂದ ಬರುತ್ತದೆ? ನಲ್ಲಿಗೆ ನೀರು ಮುಖ್ಯವಾಗಿ ನದಿಗಳು, ಕೆರೆಗಳು, ಭೂಗರ್ಭ ಜಲ ಮತ್ತು ಮಳೆನೀರು ಸಂಗ್ರಹಣೆ ಮೂಲಗಳಿಂದ ಬರುತ್ತದೆ. ನಗರ ಮತ್ತು ಗ್ರಾಮಾಂತರ ಪ್ರದೇಶಗಳಲ್ಲಿ ಈ ನೀರನ್ನು ಶುದ್ಧೀಕರಿಸಿ ಪೈಪ್ಲೈನ್ ಮೂಲಕ ಮನೆಗಳಿಗೆ ಪೂರೈಸಲಾಗುತ್ತದೆ.
ಹೆಚ್ಚಿನ ಆಸಕ್ತಿದಾಯಕ ವಿಷಯಗಳಿಗಾಗಿ ಸಬ್ಸ್ಕ್ರೈಬ್ ಆಗಿ.
ನಮ್ಮ ಲೈಬ್ರರಿ.